ನಕ್ಕು ನಕ್ಕು ನಾನೇ ಏನ್ರಿ ಸಾಯಂಗಾಗೈತ್ರಿ. ಯಾಕಂದ್ರೆ ಇವತ್ತಿನ ವಿಡಿಯೋ ನಾನ್ ನೋಡೋ ಅಣ್ಣತಮ್ರು ಬರೀ ನಗ್ತೀರಿ. ಇವತ್ತಿನ ವಿಡಿಯೋ ಹಂಗ ಐತ್ರಿ ವಿತ್ತ ಏನ್ರಿ. ಇವತ್ತ B B M B Bijapur B Bandli M ಅಂದ್ರ ಮಾಮ, B B M Bijapur bandli mama. ಈ ಚಾನೆಲ್ ನೋಡಿದ್ರಿ ಇವತ್ತ ಯಪ್ಪ ಭಾರಿ ಗಿಚ್ಚೈತ್ರಿ. ಈಗೇನು ಇನ್ನೊಂದು ಒಂದೇ ಒಂದ್ ಸೆಕೆಂಡ್ನ್ಯಾಗ ನನ್ನ ವಿಡಿಯೋನ ಚಾಲು ಮಾಡ್ತೀನಿ ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಇವತ್ತಿನ ವಿಡಿಯೋ ನಿಮಗೋಸ್ಕರ ನಾನು Bijapur bandli mama. <laughs> Thank you, bye, okay. अरे दीवाना मुझे पहचानो, कहाँ से आया मैं हूँ कौन, मैं हूँ डॉन एरिया का, मैं हूँ डॉन, मैं हूँ मैं हूँ मैं हूँ Bijapur bandli mama. <laughs> अपन का नाम क्या समझा? ए इधर आया
ಯಾವ?
ಕ್ಯಾವ ಅದು ನನಗ ಬಿಜಾಪುರ್ ಬಾಂಡ್ಲಿ ಮಾಮಗ, ನನಗ ಬಿಜಾಪುರ್ ಬಾಂಡ್ಲಿ ಮಾಮ ಕ್ಯಾ ಹೂವ ಅಂತ ಕೇಳಕತ್ತೀಯಲ್ಲೋ, ನಾನು ಇದ್ರ ಹಿಂಗ್ ಹೊಂಟಿಯಲ್ಲ, ಏನ ಏರಿಯಾದಾಗ ನೀ ಏನ ದೊಡ್ಡ ಡಾನ್ ಅದಿ ಏನ? ಆ ನೋಡಾಕ ಬಾರಿ ಅದಿಪ್ಪ, ಏನು ಎಂತೆಂತ ಇದೆ ಬುಷ್ ನಾನೇ ಅಡ್ಡಾಡಿ ನಾನು ಇದ್ರ ಹಿಂಗ್ ಬರತಾನ ಹಿಂಗ್ ಹಿಂಗ್ ಏನು ಅಲ್ಲೇ ಟುಮ್ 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 ಹೇ ಬಿಡು, ಏ ಮಾಡ್ತಾರ ಮಾಡ.
ಏನ್ಪಾ ಬಿಲ್ಡಪ್ ಎಟ್ಕೊಳತಿ? ಯಾವ ಊರವ್ನಿ, ಎಲ್ಲಿಂದ ಬಂದಿನಿ?
ನಾ ಎಲ್ಲಿಂದ ಬಂದಿ?
ಆ
ಇಷ್ಟಿಷ್ಟು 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 ಇಷ್ಟು ಮಕ್ಕಳು ಏನ ನಾನ್ ನೋಡಿದ್ರ ಏನ ಸಿಟಿ ನೋಡ್ಕೊತಾವು. ಅದ್ರಾಗ ಹುಟ್ಟಿದ ಕೂಸ ಬಾಂಡ್ಲಿ ಮಾಮ ಬರ್ತಾನ ಅಂದ್ರು ಅಲ್ಲದು ಬಂದ್ ಮಾಡ್ತಾವು. ಅಂತದು ನಾವ್ ನಾನು ನಾನ್ ನಿನ್ ಬಿಲ್ಡಪ್ ಕೊಡತ್ತೀನಿ, ನಾನ್ ನಿನ್ ಬಿಲ್ಡಪ್. ಹೇ ನಂದ್ ಏನ್ ಪೋಷನ್ ತೋರಿಸಿಲ್ಲ ನಿನಗ?
ತೋರ್ಸ.
ಹಾ ಸರಿ. <laughs> ನನ್ ನೋಡಿದ್ರೆ ಯಾರ ಕೇಳ್ತಿ? ಏ ಪಿಲ್ಲು, ಇದ್ರ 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 ಅರೆ ಪಿಲ್ಲು, ನಾನು ಯಾರತ್ ಕೇಳಕತ್ತಾನ? ಈ ಝಾಟು ಈ ಝಾಟು ನಾ ಯಾರ್ದ ಅಂತ ಹೇಳು. ನನ್ ಯಾರತ್ ಕೇಳಕತ್ತಾನ, ನಾ ಯಾರ್ದ ನಮ್ಗೆ ಹೇಳಿ ನೋಡೋಣ. <laughs>
ಏ ಪಜ್ಜುಣ, ಯಾರು ಇವ? ಎಲ್ಲಿಂದ ಬಂದಾನ? ಹುಚ್ಚ ಗಿಚ್ಚ ಆಗ್ಯಾನ ಇವ?
ಏ ನಂಗೂ ಗೊತ್ತಿಲ್ಲ ಮಾರ್ರೆ.
ಎಲ್ಲಿಂದ ಎಲ್ಲಿಂದ ಬಂದಾನ ಇವ? ಫುಲ್ಲು ಮಳ್ಳಿ ಹಿಡ್ದನ್ಲ, ಹಿಂಗ್ಯಾಕ?
ಹ್ಮ್
ಎಲ್ಲಿಂದ ಬಂದಾನ ಇವ?
ಏನ್ ಕುಚ್ಚಿ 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 ಮಾತಾಡಕತ್ತಿರೋ? ಒಂದ್ ಹುಡುಗ ಹುಡುಗಿ ಕಿಸ್ ಹೊಡ್ದಾಗ ಮಾತಾಡಕತ್ತಿರಲ್ಲ, ಸೀದಾ ನಿಂತು ಮಾತಾಡ್ರು. ಯಾಕೆ ಪಿಲ್ಲು ನನ್ ಗುರ್ತಾ ಹಿಡ್ದಿಲ್ಲ? ಈ ಝಾಟು ನೋಡಿದ್ರ ಎಲ್ಲಿ ಅವ್ ನೀನು ಏನು ಅಂತ ಕೇಳಕತ್ತಲ್ಲ, ನೀ ನೋಡಿದ್ರ ನೀ ನನ್ ಗುರ್ತಾ ಹಿಡ್ದಿಲ್ಲ?
ಇಲ್ಲ.
ಏನು ಮಾರ ಹೆಂಗ್ಯಾಕ್ ಮಾತಾಡ್ತಿದಿ? ಏನ ಯಾರನ್ನು ತೋರಿಸ್ತೀನಿ ನೋಡು, ನೋಡ್ತಿ?
ಹಾ.
ಈ ಏರಿಯಾ ಡಾನ್ ಇದೀನಿ ಡಾನ್. ನನಗ ಏನ್ ಕರಿತಾರ ಗೊತ್ತನ?
ಇಲ್ಲೋಡು, ಏನ ನನಗ ಡಾಗ್ ಡಾಗ್ ಅಲ್ಲ, ಡಾನ್ ಅಂತ ಕರೀತಾರ. ಡಾನ ನೋಡಿ ಹೆಂಗೈತಿ. ಏನ ಒಂದ್ ಟೈಮ್ದಾಗ ಏನೈತಲ್ಲ ಅವನವನ ಹೆಂಗಿದ್ದ, ಈಗ ನೋಡಿದ್ರೆ ಹ ನಾಯಿ ಎತ್ಕೊಂಡ್ ಬಂದಿನ ಅದ್ರ ನೋಡ್ರಿ ಹೆಂಗೈತಿ. ನಾನು ಡಾನ್, ಈ ಏರಿಯಾ ಡಾನ್, Bijapur bandli mama ಅನ್ನುವಂತ ನಾನು ಡಾನ್ ಅದೀನಿ. ನೋಡಿ ಹೆಂಗೈತಿ. ಅಪ್ಪ ಹೋಗ್ ನೀನು, ಇವ್ರ ಬುದ್ಧಿ ಕಲಿಸ್ತೀನಿ ನಾನು. ಹ ಏನಂತ ತಿಳ್ಕೊಂಡಿ ನಾನು ಅಂದ್ರೆ?
ಏ ನೀ ಡಾಗ? ಏ ನೀ ಡಾಗ?
ಏ ಡಾಗ್ ಅಂದ್ರೆ ಏನ್ ಗೊತ್ತೇನ? ನಾಯಿ. ನೀ ನಾಯಿ ಅದಿ?
ಏ, ನನಗ ನಾಯಿ ತಿಳ್ಕೊತೀರಿ?
ನಾಯಿ ಅದಿ ನೀ?
ಏ ನಾ ಡಾನ್ ಇದೀನೋ, ಡಾಗ್ ಅಲ್ಲ, ಡಾನ್ ಇದೀನಿ ಡಾನ್.
ಇವ ಡಾಗ್ ಅನ್ಲತ್ತನ್ಲ.
Bijapur bandli mama ಅಂದ್ರ ನಾನು ಡಾನ್ ಇದೀನಿ ಡಾನ್. ಏ ಡಾಗ್ ಅಂತ ನನ್ ನನ್ ಡಾಗ್ ತಿಳ್ಕೊತೀರಿ? ಡಾಗ್ ಅಲ್ಲೋ, ಡಾಗ್ ಮರಿ ತಂದು ನೀವು ತೋರ್ಸಿದ ಕಳಿಸ್ಬೇಕಂತ ಮಾಡಿದ್ದೆ. ನನ್ನ ಡಾಗ್ ಹತ್ತಿರಿ. ಏ ಹೋರ, ನಾ ಏರಿಯಾ ಡಾನ್ ಇದೀನಿ. ನನ್ಕಿಂತ ಯಾರು ದೊಡ್ಡ ಇದ್ರೆ ಕರ್ಕೊಂಬರ್ರಿ ಹೇಳ್ತೇನೆ. ನೀವೇನ್ರ ಪಿಲ್ಲು, ಒಬ್ಬ ಜಾಟು ಒಬ್ಬ ಪಾಪು, ಒಬ್ಬ ಜಾಟು ಒಬ್ಬ ಪಾಪು, ನೀವು ಬಂದು ನನ್ನ ಡೈನಿಂಗ್ ಕೊಡತ್ತೀರಿ. ಏ ನಡ್ರಿ ಕಳ್ಸ್ಕೊರ. ಹೇ ನಿಮ್ಮ ಜೊತೆ ಮಾಡುವಂತ ಡಾನ್ ನಾ ಅಲ್ಲ. ಏನ ತಿಳ್ಕೊಂಡ್ರು ನನ್ನ?
ಏ ನೀ ಡಾನ? ಏ ನೀ ಡಾನ?
ಏ
ನಮ್ ಏರಿಯಾ ಡಾನ್ ನೋಡಿದ್ರೆ ನೀ ಕುಂಡ ಎಂಡಿನ ಹಾಕೊಳ್ತೀಯ.
ನಾನು ನಿಮ್ ಏರಿಯಾ ಡಾನ್ ನೋಡಿದ್ರೆ ಕುಡ್ಡ ಹಂಡಿ ಹಾಕ್ತೀನಿ. ಏ ನಿಮ್ ಡಾನ್ ಯಾವ್ದಂತ ತೋರ್ಸ್ ನಡಿ, ನೋಡ್ತೀನಿ ನಡಿ.
ಹಾ ಬಾ ನಿನಗ.
ನಡಿಯೋ, ನಿಮ್ಮ ಅಣ್ಣಲ್ಲ, ನಿಮ್ಮ ಅಣ್ಣನ ಮತ್ತೆ ಬಂದ್ರ ಅಂಜೋದಿಲ್ಲ Bijapur bandli mama ಅಂದ್ರೆ.
ನಮ್ಮ ಅಣ್ಣಾಗ ನೋಡ್ಬೇಕಂದ್ರ ಒಂದ್ ಸ್ವಲ್ಪ ಮೈ ಗಟ್ಟಿ ಹಿಡ್ಕೊನಿ.
ಬಾ ಬಾ
ಮೈ ಗಟ್ಟಿ ಹಿಡ್ಕೋಬೇಕು. ಮೈ ಏನ್ ಡಿಲ್ಲ ಬಿದ್ದೀನಿ ಏನ್ ಮೈ? ಏ ನಾನು ಮೆಲ್ಲೋಡಿಲಿ.
ಗಟ್ಟಿ ಹಿಡ್ಕೊ ನಡಿ.
ಏ ಝಾಟು ನೋಡಿಲ್ಲಿ, ನಡಿ
ನಮ್ಮ ಅಣ್ಣಾಗ
ನೋಡತ್ತೀನಿ.
ತೋರ್ಸಕತ್ ನಡಿ.
ಹಾ ಬಾ.
ಹಾ ಝಾಟು ನಡಿಯೋ. ನಿಮ್ಮ ಅಣ್ಣ ಏನ್ ದೊಡ್ಡ ಭಾರಿ ಏನ ನಿಮ್ಮ ಅಣ್ಣ ಏನ?
ನಿಂಡ್ರೋ ಮಾಡ್ಲೆ ನಿಂಡ್ರ.
ಹ ಏನಾಯ್ತಪ್ಪ?
ನಮ್ಮ ಅಣ್ಣಾಗ ನೋಡ್ಬೇಕಂದ್ರ ಪೈಲೆ ಮೈಕಾಲ್ ಎಲ್ಲಾ ಗಟ್ಟಿ ಹಿಡ್ಕೊನಿ.
ಮೈಕಲ್ ಗಟ್ಟಿ ಇಟ್ಕೋಬೇಕ ನಾನು?
ಹೌದ.
ಹಾ
ನೋಡ್ರು ನೋಡ್ರು, ನಾನು ಇಲ್ಲಿ ಡಾನ್ ಅಂತ ಹೆಸರು ಪಡ್ಕೊಂಡವ. ನಿಮ್ಮ ಅಣ್ಣ ಯಾವದನು? ನಿಮ್ಮ ಅಣ್ಣನ್ ಡಾನ್ ಅಲ್ಲ, ಡಾನ್ ಅಪ್ಪನ ಕರ್ಕೊಂಬಂದನ ಅಂಜುದಿಲ್ಲ.
ಏ ನಿಂದ್ರು ಇಲ್ಲೇ.
ಕರ್ಕೊಂಬ.
ಏ ಅಣ್ಣ ಅಣ್ಣ ಇವ ನೋಡಪ್ಪ, ಈಗ ಬಾಳ್ ದಿಮಾಕ್ ಮಾಡತ್ತ ನೋಡಿ. ಎಲ್ಲ ಬಂದ ಡಾನ್ ನಾನೇ ಡಾನ್ ನಾನೇ ಡಾನ್ ಅನ್ನತ್ತಾನ. ಹೇಳ್ತೀನಿ ಸ್ವಲ್ಪ ನಿನಗೆ.
ಇವ ನಿಮ್ ಡಾನ?
ಹಾ
ಇವ ನಿಮ್ ಡಾನ?
ಹಾ
ಅಯ್ಯೋ ಚೋಟ್ ಮೆಣಸಿನ್ಕಾಯಿ ಎಲ್ಲ ಚೋಟ್ ಮೆಣಸಿನ್ಕಾಯಿ ಅಂದಿರಲ್ಲೋ. ಆ ನಲ್ಲಿದ್ರಿ ನೀವು, ಅದು ನಿಮ್ಮ ಅಣ್ಣ ಡಾನ. ಯಪ್ಪೋ ಎತ್ತಿದ.
ನಾ ಇಲ್ಲ ಮರ, ನಮ್ಮ ಅಣ್ಣ ಅಲ್ಲದನ.
ಅಯ್ಯಪ್ಪ ಮಾರ, ಎಂತ ಡಾನ್ ಅಂತ ಕರ್ಕೊಂಡ್ ಬಂದಿರೋ ಪೂರ ಕೊಯ್ತಾನ್ ತೊಳಿತಾನಲ್ಲ ಇವನ್. ತೆಂಗಿನಕಾಯಿ ಕಡಿಮೆ ಅದಾನ ಏನ್? ತೆಂಗಿನಕಾಯಿ ನಿಮ್ಗೆ ಮಾರ್ತಾನ ಏನ್ ಇವ? ಏನದ ಕೊಯ್ತಾ?
ಏಯ್ ಎಲ್ಲಿ ಅವ ಏನ ಎಲ್ಲಿ ಬಂದೆ?
ಏನು ಮಾರಾಯ, ನನ್ ಟಬ್ಬಿಗೆ ಎಲ್ಲೈತಿ? ಹೋಗಿ ಹೋಗಿ ನನ್ ಟಬ್ಬಿಗೆ ಹಾರಿಸ್ತೇನೆ. ಆ ಅಪ್ಪ, ಏನು ಮಾರಾಯ?
ಲೇ ಬಂಡ್ಲೆ, ಎಲ್ಲಿ ಬಂದಿ? ಯಾವ ಊರು ಬಂದಿ? ನಾ ಇರುತ್ತನ ಇಲ್ಲ ಅಂದೆ ಅವ.
ಯಪ್ಪ, ನಿಂದೆ ಅವ ಅಂದ್ರೆ ಇಲ್ಲೆಲ್ಲ ಹವ ನಿಂದೆ ಬೀಸ್ತತೇನ?
ಹಾ. ಏಯ್
ಡೇಂಜರ್ ಐತಿ ಮಾರಾಯ. ಏನ ಇವ್ರದ ಒಂದ್ ತೆಂಗಿನಕಾಯಿ ಇಟ್ಕೊಂಡ್ ಕೂತೀವಿ, ಎಲ್ಲ ತೆಂಗಿನಕಾಯಿ ಎಲ್ಲ ಕಟ್ ಮಾಡಿ ಏನ ಹೊರ.
ಹಾ.
ಅಯ್ಯಪ್ಪ, ಏನು ಮಾರ?
ಹೇ, ಮುಂಜಾ ಸುಟ ಹತ್ತು ತೆಂಗಿನಕಾಯಿ ಸುಲಿನ ಸುಲಿದಿನಿ. ಈಗ ಲಾಸ್ಟ್ ಒಂದ್ ತೆಂಗಿನಕಾಯಿ ಹೊಡ್ದೈತಿ, ಅದು ನಿಂದ ತಲೆ ಸುಲಿನ ಸುಲಿತೀನಿ.
ಅಯ್ಯಪ್ಪ, ಮುಂಜಾನೆದಿಂದ ಹತ್ತು ತೆಂಗಿನಕಾಯಿ ಸುಲ್ದಿದಿ ಅಂದ್ರ ಮಂದಿನ ಸುಲ್ದಿ ಅನ್ನಿ.
ಹಾ, ಒಂದಿನ ಅದು ನಿಂತ ಸುಲಿಬೇಕು ಈಗ.
ಈಗ ಒಂದೇ ಒಂದ್ ಉಳ್ದೈತಿ. ನನ್ ಸಂಬಂಧ ನನ್ ತಲೆ ಸುಲಿತಿ ಅನ್ನಂಗಾಯ್ತು.
ಹಾ. ಹ್ಮ್.
ಏನ್ರು ಮೊದ್ಲೇ ಹೇಳ್ಬೇಕಿಲ್ಲ, ಇಂಥ ದೊಡ್ಡ ಡಾನ್ ಅವ ಅಂತ ದೊಡ್ಡ ಡಾನ್ ಹಬ್ಬ.
ಏ ಎಲ್ಲಿ ಕರ್ಕೊಂಡ್ ಬಂದ್ರ ಏ ಬಾಂಡ್ಲ್ಯಾಗ
ಬಾಂಡ್ಲಿ, ಈ ಬಾಂಡ್ಲಿ ತಪ್ಪಿಗೆ ಹಾರಿಸಿದ್ಮೇಲೆ ಬಾಂಡ್ಲಿ ನನ್ಗೆ ಗೊತ್ತಾಯ್ತು. ಅಕ್ಕಿ ತಮ್ಮ ಬಾಂಡ್ಲಿ ಗೊತ್ತಿಲ್ಲ ಏನ? ನಾ ಬಾಂಡ್ಲಿ ಕಡಿಮೆ ಅವನಲ್ಲ ಏನ?
ಯಾವ
ಆಯ್ತು ಯಪ್ಪ, ಏನೋ ಅಪ್ಪಿ ತಪ್ಪಿ ಸಿಕ್ಕಿನಪ್ಪ. ಏನ ನಾ ಹಿಂದೆ ನೋಡುದು ಮುಂದೆ ನೋಡುದು ಮಾಡ್ತೀನಿ. ಏನ ನನ್ನ ನೋಡಪ್ಪ, ನಾ ಏನು ನಿನ್ನ ದಾದಾಗಿರಿ ಮಾಡ್ತೀನಿ? ನಾ ಏನಿಲ್ಲ, ನಾ ಸುಮ್ಮನೆ ನಾಟಕ ನಾ ಹೊಂಟಿದ್ದೆ. ಇವ ಸಿಕ್ಕಿವ, ಸಿಕ್ಕೊಳ್ಳಿ ತಮ್ಮ ಬಾಯ್ಲ್ ಕಳ್ದೆ, ಏ ತಮ್ಮ ಬಾಯ್ಲ್ ಕಳ್ದೆ. ಹಾ
ಲೇ ನಮ್ ನಾ ಪ್ಯಾಂಟರ್ ಜಟು ಅಂತ ಜಟು. ಹಾ ತೋರ್ಸ ನಿನ್ ಜಟ್ಟು ಜಟು ತೋರ್ಸ್, ಜಟು ತೋರ್ಸ್ ಜಟು.
ಯಪ್ಪ, ಯಾರು ಯಾರು ಮಾರ, ನಾ ಜಾಟು ಪಾಟು ಅಂದಿಲ್ಲ.
ಹಾ
ಸಾವ್ಕಾರ ಏನ ಮಾಲಕ ನಮ್ಮ ಏನಪ್ಪ ನಿಮ್ಮ ಡಾನ್ ಹೆಸರು ಏನು?
ಮಂಜು ಅಣ್ಣ.
ಮಂಜು ಅಣ್ಣ. ಮಂಜು ಅಣ್ಣ ನಾ ಹಂಗ ಕಾಣ್ತೀನ? ನಾ ಏನು ಅಂದಿಲ್ಲ ಮಾರ. ನಿನ್ ತಲವಾರು ನೋಡಿದ್ರೆ ನನಗ ಜೀವತಿ ಒಳಗ್ ಬರತೈತಿ. ನೀವು ಸುಳ್ಳು ಹೇಳ್ತಲ್ಲ, ಸುಳ್ಳು ಹೇಳ್ತಲ್ಲ ಯಪ್ಪ.
ಮತ್ತ ಬಾಟ್ಲಿ.
ನಾ ಜಾಟು ಪಾಟು
ಏ ಮಂಜು ಅಣ್ಣ, ಅವನಿಗೂ ಕೇಳ, ಅವನಿಗೂ ಜಾಟು ಬಾ ಅಂದಾನ.
ಹೌದು ಪಾಂಟರ್,
ಅಪ್ಪು ಖರೆ ಹೇಳು.
ನನ್ಗೊಂದಿನ ಚಾಟು ತಂದಾನಣ್ಣ ನಮ್ಮಿಬ್ರು.
ಏ ಅದ ಇಬ್ಬರು ಜಾಟು ಅಂದಿನ? ಏ ಅಂದಿಲ್ಲಪ್ಪ.
ಹೌದಾ? ಆಟು ಬಂದ ಜಟು
ಏನೋ ಮಾರಿ, ಇವ್ರ ಮಾತು ಕೇಳಕ್ ಹೋಗ್ಬೇಡ ಯಪ್ಪ. ನಾ ಹಂಗ ಅಂದಿಲ್ಲ ಯಪ್ಪ.
ಹಿಡ್ರಲ್ಲ
ಮಂಜು ಅಣ್ಣ,
ಹಿಡ್ರಲ್ಲ ಅವ್ನ ಪ್ಯಾಂಟ ಚಡ್ಡಿ ಎಲ್ಲ ಬೆಚ್ಚ ತೆಂಗಿನ ಸುಲ ಸುಲ್ತ ಎಲ್ಲ.
ಏ ಬಿಡ್ರು ಮಾರ, ಬಿಡು ಯಪ್ಪ, ಏ ಬಿಡ್ರು ಮಾರ, ನಾ ಅಂದಿಲ್ಲ ಮಾರ, ಇಲ್ಲ ಮಾರ ಅಂದಿಲ್ಲ.
ನಮ್ಮ ಹುಡುಗರು ಜಾಟು
ಏ ಮಂಜುಣ್ಣ ತಡಿ ಮಾರ, ಅಂದಿಲ್ಲ, ನನ್ ಮಾತ್ರ ಕೇಳು ಮಾರ, ಅಂದಿಲ್ಲ ಯಪ್ಪ. ಏ ಎಂತ ಡಾನ್ ಕಡೆ ಕರ್ಕೊಂಡ್ ಬಂದ್ರಿ ನನ್ನ.
ಹಾಕ. ಏ ಟಿಕೆಟ್ ಹಿಡ್ರಿ.
ಏ ಅಪ್ಪ ಬಿಡು ಮಾರ, ನಾ ಅಂದಿಲ್ಲಪ್ಪ. ಕರೆನ್ ಹೇಳ್ತೀನಿ ಮಂಜುಣ್ಣ, ಕರೆನ್ ಹೇಳ್ತೀನಿ ಮಂಜುಣ್ಣ.
ಬಾಂಡ್ಲಿ ಬಾಂಡ್ಲೆ ಹೆಸರು ಬಾಂಡ್ಲೆ ಇಟ್ಕೋತಿ.
ಬಿಡ್ರಿ
ಇಲ್ಲ ಮಂಜುಣ್ಣ, ಕರೆ ಹೇಳ್ತೀನಿ. ಇಲ್ಲ ಮಾರಾಯ, ನಾ ಅಂದಿಲ್ಲಪ್ಪ. ಅಗ ನೀನ್ ನೀವೊಂದ್ ಮಾತೈತಿ ತಡಿಲಿ, ನೀವೊಂದ್ ಮಾತೈತಿ. ಏ ಬಿಡು,
ಹಾ ಹೇಳ ಹೇಳ
ಬಿಡ್ರ, ಏ ಬಿಡ್ರ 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 ಬಿಡ್ರ.
ಏ ಬಿಡು, ಏ ಬಿಡು.
ಏ ಮಾತಾಡ್ತೀನಿ ಬಿಡ್ರ.
ಮಂಜಣ್ಣ ಹೇಳಪ್ಪ, ಮಂಜಣ್ಣ ಹೇಳಪ್ಪ.
ಸ್ಟಾಪ್ ಸ್ಟಾಪ್ ಸ್ಟಾಪ್. ಹಾ
ಅದ ಮಂಜಣ್ಣ, ನಾ ಕೂತ್ ಮಾತಾಡ್ಲೆ.
ಹಾ ಕೂತೆ ಮಾತಾಡ್ನಿ.
ಅದ ನೋಡಿ, ಬಿಡು ಅಂತ ಹೇಳು ಮಾರ, ಬಿಡು ಅಂತ ಹೇಳು ಮಾರ.
ಏ ತಾ ಏ ತಾ ಕೊಡು. ಹಾ ಹಾ ಏ ಬಿಡ್ರ ಬಿಡ್ರ ಬಂಡ್ರ.
ಅದ ನೋಡಿಲಿ, ಅದ ನೋಡಿಲಿ, ಇವ್ರಲ್ಲ ಇವ್ರು ನಿನ್ನ ಜೋಡಿ ಏನ ಒಟ್ಟ ಕೆತ್ತ ಕೊಟ್ರ ನಾನು ಕರೆಯಾಕತ್ತಾರ ಹೊಂಟಿನಪ್ಪ.
ಹಾ ಏ ಹಿಡ್ರಿ, ಏ ಹಿಡ್ರಿ, ಏ ಹಿಡ್ರಿ,
ಹಿಡ್ರಿ, ಹಿಡ್ರಿ, ಹಿಡ್ರಿ.
ಬಿಡ್ರಿ.
ಏ ಮಂಜು ಅಣ್ಣ, ನೀ ಏನು ಮಾರ್ಯಾ ಜಾಟು ಗೀಟು ಎಲ್ಲ ಅಂದ ನವ್ನಿಗೆ ಬಿಟ್ಟು ಸುಮ್ನೆ ಇವ್ನಿಗೆ ಪಾಟು ಅಂದಾನ, ನಂಗ್ ಜಾಟು ಅಂದಾನ ಮಂಜು ಅಣ್ಣ. ಏನ್ಪಾ ನಿನ್ ಹೆಸರು ಹೆಂಗ್ ಬೆಳ್ಸಿನಿ ಮತ್ತ ಸುಮ್ನೆ ನಮಗೆ ಇದು ಮಾಡ್ತಿಪ್ಪ ಜಾ ಮಂಜು ಅಣ್ಣ, ಏನ್ಪ ನೀ?
ಅಲ್ಲ, ಹಂದಿ ಬೆಳ್ದಂಗ ಬೆಳೆದ ತಿನ್ಸಿನಿ ಎಲ್ಲ, ಮತ್ ಇದು ನಮ್ಮ ಗೋಡನ್ ಇರೋದ್ ಅಕ್ಕಿ ಎಲ್ಲ ತಿಂದ್ ತಿಂದಿ ಬೆಳೆದ್ರಿ, ಕ್ವಾಣಿ ಬೆಳ್ದಂಗ ಬೆಳೆದ್ರಿ, ಅಟ್ ಹಿಡ ಬರ್ಲ ನಿಮ್ಗೆ. ಅಲ್ಲ, ತಿಂದ್ ತಿಂದ್ ಬೆಳೆದ್ರಿ, ಅಟ್ ಹಿಡ ಬರ್ಲ ಅಂದ್ರ ನಗತಾರ ಮಂದಿ. ಆ ಮಹರ್ಷಿ ಮಕ್ಕ
ಏ ಏ ಮಂಜು ಅಣ್ಣ, ಏನು ಮಾರ್ಯ?
ಎಲ್ಲಾರು.
ಏ ಮಂಜು ಅಣ್ಣ ಹಂಗೆ ಅದಾನ, ಇವ ಹಂಗೆ ಅದಾನ ನಡ್ರಿಪ್ಪ, ಬ್ಯಾಡ ಬ್ಯಾಡ ನಡ್ರಿ.
ಎಲ್ಲಾರ ತಿಂದ್ ತಿಂದ್ ಬೆಳೆದ್ರಿ.
ಬರ್ರಿ ಬರ್ರಿ ಬರ್ರಿ.
ಹಾ.